ನಾನು ಜೀವನದಲ್ಲಿ ಸೋತಿದ್ದೇನೆ, ನನ್ನಿಂದೇನೂ ಆಗದು ಎಂದುಕೊಳ್ಳುತ್ತಿರುವವರು ಕೃಷ್ಣನು ಅರ್ಜುನನಿಗೆ ಹೇಳಿದ ಈ ಮಾತುಗಳನ್ನು ಕೇಳಲೇಬೇಕು. ಕುರುಕ್ಷೇತ್ರ ಯುದ್ಧದಲ್ಲಿ ಅರ್ಜುನನು ಕೃಷ್ಣನ ಸಾರಥ್ಯದಲ್ಲಿ ರಥವೇರಿ ಪ್ರವೇಶಿಸುತ್ತಾನೆ. ಕೃಷ್ಣನಿಗೆ ತನ್ನ ರಥವನ್ನು ಎರಡೂ ಸೇನೆಗಳ ಮಧ್ಯದಲ್ಲಿ ನಿಲ್ಲಿಸು ಎಂದು ಹೇಳುತ್ತಾನೆ. ಅದರಂತೆ ಶ್ರೀಕೃಷ್ಣನು ರಥವನ್ನು ನಿಲ್ಲಿಸಿದಾಗ ಅರ್ಜುನನು ಶತ್ರು ಪಕ್ಷದ ಬಲಾಬಲಗಳನ್ನು ವೀಕ್ಷಿಸುತ್ತಾನೆ. ದುರ್ಯೋಧನನಿಗೆ ಸಹಾಯಕರಾಗಿ ಬಂದ ರಾಜ ಮಹಾರಾಜರನ್ನು ನೋಡುತ್ತಾನೆ. ಹಾಗೆ ನೋಡುತ್ತಾ ಆತನ ಮನಸ್ಸಿಗೆ ಒಂದು ವಿಷಾದ ಉದ್ಭವಿಸುತ್ತದೆ. ಕೌರವ ಸೇನೆಯಲ್ಲಿ ಪಾಲ್ಗೊಂಡ ವೀರರಲ್ಲಿ ತಾತ ಭೀಷ್ಮ, ಗುರು ದ್ರೋಣಾಚಾರ್ಯ, ಮಿತ್ರನಾದ ಅಶ್ವತ್ಥಾಮ ಇವರೇ ಮೊದಲಾದವರನ್ನು ಕಂಡು ಅರ್ಜುನನಿಗೆ ಯುದ್ಧ ಮಾಡಲು ಮನಸ್ಸು ಹಿಂಜರಿಯುತ್ತದೆ. ಅದಕ್ಕೆ ಆತನು ಹಲವಾರು ರೀತಿಯಲ್ಲಿ ಕೃಷ್ಣನಲ್ಲಿ ಸಮಜಾಯಿಸಿ ನೀಡುತ್ತಾನೆ. ಅವರನ್ನೆಲ್ಲ ಕೊಂದು ನಾವು ಪಡುವ ಸುಖ ಅದೆಂಥ ಸುಖ, ಇದಕ್ಕೆ ನನ್ನ ಮನಸ್ಸು ಒಪ್ಪೋದಿಲ್ಲ. ದುರ್ಯೋಧನನ ಆಮಿಷಕ್ಕೆ ಒಳಗಾಗಿ ಬಂದಿರುವ ಅನ್ಯ ದೇಶಗಳ ರಾಜರು ವಿನಾಕಾರಣ ಸಾವಿಗೀಡಾಗುತ್ತಾರೆ. ಇದರಿಂದ ನನಗೆ ಪಾಪಪ್ರಜ್ಞೆ ಕಾಡುತ್ತದೆ. ಕುಲಕ್ಷಯವಾಗಿ ಯೋಧರು ಸಾಯುತ್ತಾರೆ, ವರ್ಣ ಸಂಕರವಾಗುತ್ತದೆ. ಇದೆಲ್ಲ ಮಾಡುವುದಕ್ಕಿಂತ ಕೌರವರು ನನ್ನನ್ನು ಕೊಂದರೂ ಸರಿ, ನಾನು ಯುದ್ಧ ಮಾಡಲಾರೆ ಎಂಬ ನೈರಾಶ್ಯ ಭಾವ ತಳೆದು ಅರ್ಜುನ ಅಲ್ಲೇ ಕೂರುತ್ತಾನೆ. ಆಗ ಶ್ರೀಕೃಷ್ಣ ಪರಮಾತ್ಮ ಒಂದು ಮಾತು ಹೇಳುತ್ತಾರೆ, ಇದು ನಿನ್ನ ಸ್ವಭಾವಕ್ಕೆ ಹೊರತಾದದ್ದು. ಹೌದು, ಈ ಖಿನ್ನತೆಯು ನಿನಗೆ ಎಲ್ಲಿಂದ ಬಂದಿತು ಎಂದು ಕೇಳುತ್ತಾನೆ ಶ್ರೀಕೃಷ್ಣ ಅರ್ಜುನನನ್ನ. ಧರ್ಮ, ಯುದ್ಧ ಮಾಡುತ್ತಾ ಸಾಯುವುದು ಕ್ಷತ್ರಿಯ ವರ್ಣದಲ್ಲಿ ಹುಟ್ಟಿದವನ ಕರ್ತವ್ಯ ಮತ್ತು ಯುದ್ಧ ಭೂಮಿಯಲ್ಲಿ ಧರ್ಮ ರಕ್ಷಣೆಗಾಗಿ, ಆತ್ಮರಕ್ಷಣೆಗಾಗಿ, ಸ್ವದೇಶ ರಕ್ಷಣೆಗಾಗಿ ಪ್ರಾಣ ತ್ಯಾಗ ಮಾಡಿದರೆ ವೀರ ಸ್ವರ್ಗ ಸೇರುತ್ತಾನೆ. ಇದನ್ನೇ ಸಾಮಾನ್ಯ ಜನರು ಸತ್ತರೆ ವೀರ ಸ್ವರ್ಗ ರಾಜ್ಯಲಕ್ಷ್ಮಿ ಒಲಿಯುವಳು ಎನ್ನುತ್ತಾರೆ. ಇದು ಪ್ರತಿ ವೀರ ಸೇನಾನಿಗೂ ರಾಜ ಮಹಾರಾಜರಿಗೂ ಅನ್ವಯಿಸುತ್ತದೆ. ಹೀಗಿರುವಲ್ಲಿ ನಾನು ಕೊಲ್ಲುವೆ, ನಾನು ಗೆಲ್ಲುವೆ ಇವೆಲ್ಲ ಭ್ರಮೆ. ಎಲ್ಲವೂ ಸೂತ್ರಧಾರನಾದ ಭಗವಂತನಿಚ್ಛೆಯಂತೆ ನಡೆಯುವುದು. ನಾನು ನನ್ನದು ಎಂಬ ಮಮಕಾರ ಇರಬಾರದು ವೀರನಾದವನಿಗೆ. ಶ್ರೀಕೃಷ್ಣನು ಅರ್ಜುನನನ್ನು ಎಚ್ಚರಿಸುತ್ತಾ ಹೀಗೆನ್ನುತ್ತಾನೆ, ಎಲೈ ಪಾರ್ಥನೆ, ಅಧೀರನಾಗಬೇಡ, ಇದು ನಿನಗೆ ಶೋಭಿಸುವುದಿಲ್ಲ. ಕೀಳು ಮಟ್ಟದ ಈ ಅಳುಕನ್ನು ತ್ಯಜಿಸಿ ಎದ್ದೇಳು.
ವೀರನಾದವನು ಸಾಯುವುದು ಒಂದೇ ಬಾರಿ, ಹೇಡಿಯಾದವನು ಹೆಜ್ಜೆ ಹೆಜ್ಜೆಗೂ ಸಾಯುತ್ತಿರುತ್ತಾನೆ. ಶ್ರೀಕೃಷ್ಣನು ಯಾವುದನ್ನು ಅರ್ಜುನನು ದೊಡ್ಡ ವೈರಾಗ್ಯದ ಮಾತೆಂದು ಭಾವಿಸಿರುವನೋ ಅದನ್ನು ಹೇಡಿತನವೆಂದು ಮುಚ್ಚು ಮರೆ ಇಲ್ಲದೆ ಹೇಳುತ್ತಾನೆ. ಪ್ರಯತ್ನಕ್ಕೆ ಮೊದಲೇ ಯಾವನು ತಾನು ಸೋಲುತ್ತಾನೆ ಎಂದು ಭಾವಿಸುವನೋ ಅವನು ಸೋಲುವುದರಲ್ಲಿ ಸಂಶಯವೇ ಇಲ್ಲ. ಯುದ್ಧ ಮಾಡದೆ ಪಲಾಯನಗೈಯುವುದು ಅತ್ಯಂತ ಹೇಯವಾದುದು, ತುಚ್ಛವಾದುದು. ಕದಿಯುವುದು, ಸುಳ್ಳು ಹೇಳುವುದು, ಕೊಲೆ ಸುಲಿಗೆ ಮಾಡುವುದನ್ನು ನಾವು ಹೇಗೆ ತುಚ್ಛ ಕಾರ್ಯ ಎನ್ನುತ್ತೇವೆಯೋ ಅವಕ್ಕಿಂತ ಹೇಡಿತನವು ತುಚ್ಛವಾದುದು. ಈ ಮಾತು ಕೇವಲ ಅರ್ಜುನನಿಗಷ್ಟೇ ಅನ್ವಯಿಸುವುದಿಲ್ಲ. ಪ್ರತಿ ಜೀವಿಗೂ ಒಂದಲ್ಲ ಒಂದು ಸಂದರ್ಭದಲ್ಲಿ ಸಮಸ್ಯೆಗಳು ಉದ್ಭವಿಸಿದಾಗ, ಎದುರಿಸಬೇಕಾದಾಗ ಈ ಮಾತುಗಳು ನಮಗೆ ಸ್ಫೂರ್ತಿಯಾಗಿ ನಿಲ್ಲುತ್ತವೆ. ಅರ್ಜುನ, ನೀನು ಯಾರಿಗಾಗಿ ವ್ಯಥೆ ಪಡಬಾರದೋ ಅಂಥವರನ್ನ ಕುರಿತು ಶೋಕಿಸುತ್ತಿರುವೆ, ಜ್ಞಾನಿಗಳಂತೆ ಮಾತನಾಡುತ್ತಿರುವೆ. ಪಂಡಿತರಾದವರು ಸತ್ತವರಿಗಾಗಲಿ ಬದುಕಿರುವವರಿಗಾಗಲಿ ಶೋಕಿಸುವುದಿಲ್ಲ. ಹೀಗೆಂದು ಕೃಷ್ಣನು ಹೇಳುತ್ತಿದ್ದಾನೆ. ಅರ್ಜುನನು ವ್ಯಥೆ ಪಡುತ್ತಿರುವುದು ಭೀಷ್ಮ ದ್ರೋಣಾದಿಗಳಿಗೆ. ಇವರು ವ್ಯಥೆ ಪಡುವುದಕ್ಕೆ ಯೋಗ್ಯರೇ ಅಲ್ಲ. ನೀನು ಇವರಿಗಾಗಿ ವ್ಯಥೆ ಪಡುತ್ತಿರುವುದು ಸರಿಯಲ್ಲ. ಏಕೆಂದರೆ ಇವರೀರ್ವರು ದುರ್ಮಾರ್ಗಿಯಾದ ದುರ್ಯೋಧನನಿಗೆ ಬೆಂಬಲವಾಗಿ ನಿಂತಿದ್ದಾರೆ. ಹೀಗೆ ಮಾಡುತ್ತಿರುವವರ ಬಗ್ಗೆ ನೀನು ವ್ಯಥೆ ಪಡುವುದು ವ್ಯರ್ಥ, ಮರುಕ ಪಡುತ್ತಿರುವುದು ಸರಿಯೇ ಅಲ್ಲ. ಹಾಗಾದರೆ ಅಪರಾಧಿಯನ್ನ ಮರಣದಂಡನೆಗೆ ಒಳಪಡಿಸಿದಾಗ ಅವನ ಹೆಂಡತಿ ಮಕ್ಕಳು ಅನಾಥರಾಗುವರೆಂದು ಆತನನ್ನು ಶಿಕ್ಷಿಸದೆ ಬಿಡಲಾದೀತೆ? ಒಂದು ಮನೆ ಉಳಿಯಲು ಊರಿಗೆ ಬೆಂಕಿ ಹಾಕುವುದೇ? ಜಗತ್ತಿನಲ್ಲಿ ಎಲ್ಲರೂ ಸುಖವಾಗಿರಲು ಸಾಧ್ಯವೇ ಇಲ್ಲ. ದುರ್ಯೋಧನಾದಿಗಳು ಅವರು ಮಾಡಿದ ಪಾಪ ಕೃತ್ಯಕ್ಕನುಗುಣವಾಗಿ ಶಿಕ್ಷೆ ಅನುಭವಿಸುತ್ತಾರೆ. ಸಮಾಜದ ಈ ಏರುಪೇರಿಗೆ ಅವರೇ ಕಾರಣರಾಗಿರುತ್ತಾರೆ. ಇದೆಲ್ಲ ಅವರವರ ಕರ್ಮಫಲವೇ ಆಗಿದೆ. ಅದಕ್ಕಾಗಿ ನೀನು ಶೋಕಿಸಬೇಕಾಗಿಲ್ಲ. ಅರ್ಜುನ ಕೇಳು, ನಾವೆಲ್ಲ ಹಿಂದೆ ಇದ್ದೆವು, ಮತ್ತೆ ಮುಂದೆಯೂ ಇರುತ್ತೇವೆ. ಆದರೆ ನಮಗೆ ಹಿಂದಿನ ಜನ್ಮದಲ್ಲಿ ಏನಾಗಿದ್ದೆವು ಎಂಬುದರ ನೆನಪಿಲ್ಲ. ಮುಂದೆ ಏನಾಗಿ ಹುಟ್ಟುವೆವು ಎಂಬ ಭವಿಷ್ಯತ್ತಿನ ಬಗ್ಗೆ ತಿಳಿದಿಲ್ಲ. ಹುಟ್ಟು ಸಾವು ಮನುಷ್ಯ ಮತ್ತು ಸಕಲ ಜೀವರಾಶಿಗಳಿಗೂ ಕಟ್ಟಿಟ್ಟ ಬುತ್ತಿ. ಒಂದೊಂದು ಜನ್ಮದಲ್ಲೂ ನಾವು ಮಾಡಿದ ಧರ್ಮ ಅಧರ್ಮಾನುಸಾರ ಮುಂದಿನ ಜನ್ಮ ಪಡೆಯುತ್ತೇವೆ ಎಂದು ಧಾರ್ಮಿಕತೆಯು ಹೇಳುತ್ತದೆ. ಕೆಲವು ಧರ್ಮಗಳು ಪುನರ್ಜನ್ಮವನ್ನು ಒಪ್ಪುವುದಿಲ್ಲ. ಮನುಷ್ಯರಿಗೆ ಒಂದೇ ಜನ್ಮ. ಆ ಜನ್ಮದಲ್ಲಿ ಅವರು ಒಳ್ಳೆಯದನ್ನು ಮಾಡಿದ್ದರೆ ಸ್ವರ್ಗ, ಕೆಟ್ಟದ್ದನ್ನು ಮಾಡಿದ್ದರೆ ನರಕ ಎನ್ನುತ್ತಾರೆ. ಆದರೆ ಒಬ್ಬ ವ್ಯಕ್ತಿ ಒಳ್ಳೆಯದನ್ನು ಕೆಟ್ಟದ್ದನ್ನು ಎರಡನ್ನೂ ಮಾಡಿದವ ಎಲ್ಲಿಗೆ ಹೋಗುತ್ತಾನೆ ಎಂಬ ಪ್ರಶ್ನೆ ಏಳುತ್ತದೆ.
ಪುನರ್ಜನ್ಮಗಳ ಬಗ್ಗೆ ಕರ್ಮಾನುಸಾರ ಜೀವಿಗಳು ಮತ್ತೆ ಮತ್ತೆ ಹುಟ್ಟಿ ಬರುತ್ತಾರೆ. ಪುಣ್ಯ ಪಾಪ ಕೆಲಸಗಳು ಅವರಿಂದ ಮಾಡಲ್ಪಟ್ಟು ಇವನ್ನು ಕೂಡು ಕಳೆಯುವಿಕೆಯ ಲೆಕ್ಕದಲ್ಲಿ ಅಳೆಯುತ್ತಾರೆ. ಉದಾಹರಣೆಗೆ, ಒಂದು ಜೀವಿಯು ತನ್ನೊಂದು ಜನ್ಮದಲ್ಲಿ ಮಾಡಿದ ಪುಣ್ಯದ ಫಲದಿಂದಾಗಿ ಮುಂದಿನ ಜನ್ಮದಲ್ಲಿ ಪುಣ್ಯ ಫಲದ ಮೊತ್ತ ಅಧಿಕವಾಗಿದ್ದರೆ ಸತ್ಕುಲ ಪ್ರಸೂತನಾಗಿ ಸಮಾಜದಲ್ಲಿ ಉನ್ನತ ಸ್ಥಾನಮಾನಗಳನ್ನು ಹೊಂದುತ್ತಾನೆ. ಈ ದೇಹದಲ್ಲಿರುವ ಜೀವಾತ್ಮನು ಬಾಲ್ಯದಿಂದ ಯೌವನ ಮತ್ತು ಮುಪ್ಪಿಗೆ ಸಾಗುವಂತೆಯೇ ಅವನು ಮತ್ತೊಂದು ದೇಹಕ್ಕೆ ಹೋಗುತ್ತಾನೆ. ಧೀರನಾದವನು ಅದಕ್ಕಾಗಿ ಕೊರಗುವುದಿಲ್ಲ. ಹುಟ್ಟಿದ ಜೀವಿಯು ಬಾಲ್ಯ, ಯೌವನ, ವೃದ್ಧಾಪ್ಯ, ನಂತರ ಸಾವು ಈ ಹಂತಗಳನ್ನು ಕ್ರಮವಾಗಿ ಒಂದಾದ ಮೇಲೆ ಒಂದರಂತೆ ಅನುಭವಿಸುತ್ತಲೇ ಸಾಗುತ್ತಾನೆ. ಬಾಲ್ಯ ಚೆನ್ನಾಗಿತ್ತು ಎಂದರೆ ಅದು ಮುಗಿದು ಯೌವನ ಪ್ರಾಪ್ತವಾಗುತ್ತದೆ. ಅದೂ ಶಾಶ್ವತವಲ್ಲ, ಇಂತಿಷ್ಟು ಅವಧಿ ಎಂದಿರುತ್ತದೆ. ಅದು ಕಳೆದು ವೃದ್ಧಾಪ್ಯ ಆವರಿಸುತ್ತದೆ. ಆದರೆ ಜೀವಿಗೆ ತನ್ನ ಬಾಲ್ಯ, ಯೌವನ ಎಲ್ಲವೂ ನೆನಪಿರುತ್ತದೆ. ಹಳೆಯ ಬಟ್ಟೆಯನ್ನು ಕಳಚಿ ಹೊಸ ಉಡುಪು ಧರಿಸುವಂತೆ ದೇಹ ಅಚೇತನವಾದರೂ ಆತ್ಮ ಇನ್ನೊಂದು ಹೊಸ ಜೀವಕ್ಕೆ ಹೋಗಿ ನೆಲೆಸುತ್ತದೆ. ಇದರಂತೆಯೇ ನಾವು ಈ ದೇಹ ತ್ಯಜಿಸಿದ ಮೇಲೂ ಇಲ್ಲದೆ ಹೋಗುವುದಿಲ್ಲ. ಏಕೆಂದರೆ ನಾವು ಏನನ್ನೂ ನಾಶ ಮಾಡಲು ಸಾಧ್ಯವಿಲ್ಲ. ಅದರ ರೂಪವನ್ನು ಬದಲಾಯಿಸಬಹುದು. ದ್ರವ ರೂಪದಲ್ಲಿರುವ ನೀರು ಆವಿಯಾಗಿ ಮೋಡವಾಗಿ ಮಳೆ ರೂಪದಲ್ಲಿ ಭೂಮಿಗೆ ಬರುತ್ತದೆ. ಶೀತ ವಲಯದಲ್ಲಿ ಮಂಜುಗಡ್ಡೆಯಾಗಿ ಸೂರ್ಯ ರಶ್ಮಿ ಸ್ಪರ್ಶದಿಂದ ಮಂಜುಗಡ್ಡೆ ನೀರಾಗಿ ಹರಿಯುತ್ತದೆ. ಹೀಗೆ ಜೀವನ ಚಕ್ರ ಸುತ್ತುತ್ತಿರುತ್ತದೆ. ದೇಹ ಚೈತನ್ಯಹೀನವಾಗಿ ಶವ ಎನಿಸಿದರೂ ಚೈತನ್ಯ ನಾಶವಾಗುವುದಿಲ್ಲ. ಮನೆಯಲ್ಲಿ ನಾವು ಉರಿಸುವ ವಿದ್ಯುತ್ ಬಲ್ಪನ್ನೇ ನೋಡಿ. ಅದರಲ್ಲಿರುವ ತಂತಿಗಳ ಬಲ ಕ್ಷೀಣಿಸಿದರೆ ಬಲ್ಬ್ ಸಾಯುತ್ತದೆ. ಆದರೆ ವಿದ್ಯುತ್ ಸಾಯುವುದಿಲ್ಲ. ಆ ಶಕ್ತಿ ಮತ್ತೆ ಹೊಸ ಬಲ್ಬ್ನಲ್ಲಿ ಸಂಚರಿಸತೊಡಗುತ್ತದೆ. ಇದೇ ಅರ್ಜುನನಿಗೆ ಶ್ರೀಕೃಷ್ಣ ಹೇಳಿದ್ದು. ಈ ಎಲ್ಲ ನಿದರ್ಶನಗಳು ನಮ್ಮ ಸುತ್ತಲೂ ಕಾಣುತ್ತವೆ. ಚೈತನ್ಯ ಶಕ್ತಿಗೆ ಒಂದು ಮಾಧ್ಯಮ ಬೇಕು, ಅದು ದೇಹ. ದೇಹ ಅವಸಾನ ಹೊಂದಿದರೆ ಚೈತನ್ಯ ಮತ್ತೊಂದು ರೂಪವನ್ನು ತನ್ನ ಕರ್ಮಾನುಸಾರ ಸೃಷ್ಟಿಸಿಕೊಳ್ಳುತ್ತದೆ. ಸತ್ತವರೆಲ್ಲ ಪೂರ್ಣತೆಯನ್ನು ಪಡೆಯಲು ಮತ್ತೆ ಮತ್ತೆ ಹುಟ್ಟಿ ಬರಲೇಬೇಕು. ನಾವು ಒಂದೆಡೆ ಕಣ್ಮುಚ್ಚಿದರೆ ಹುಟ್ಟು ಮತ್ತೊಂದೆಡೆ ಕಣ್ತೆರೆದಿರುತ್ತದೆ. ಇದೇ ಜೀವನದ ವೈಶಿಷ್ಟ್ಯವಾಗಿದೆ. ಇದು ಶ್ರೀಕೃಷ್ಣನು ಎಳೆ ಎಳೆಯಾಗಿ ಬಿಡಿಸಿ ಅರ್ಜುನನಿಗೆ ಹೇಳುವ ಮೂಲಕ ಜಗತ್ತಿಗೂ ಸಾರಿರುವುದು. ಎಲೈ ಕುಂತಿ ಪುತ್ರನಾದ ಅರ್ಜುನನೇ, ಪಂಚೇಂದ್ರಿಯಗಳ ಮೂಲಕ ನಮಗೆ ಹೊರ ಪ್ರಪಂಚದಲ್ಲಿನ ಶೀತ, ಉಷ್ಣ, ಚಳಿ, ಬಿಸಿಲು, ನೋವು, ನಲಿವು, ಸುಖ, ದುಃಖಗಳ ಅನುಭವವಾಗುತ್ತದೆ. ಇವು ಆದಿ ಮತ್ತು ಅಂತ್ಯವನ್ನು ಹೊಂದಿವೆ. ಇವಾವು ಶಾಶ್ವತವಲ್ಲ. ಎಲೈ ಭರತೋದ್ಭವ, ಇವೆಲ್ಲವನ್ನು ನೀನು ಸಹಿಸಬೇಕು. ಎಲೈ ಅರ್ಜುನನೇ, ಕೇಳು, ಪ್ರಕೃತಿಯಲ್ಲಿ ಸುಖ ಮತ್ತು ದುಃಖಗಳು ಎಲ್ಲಿಯೋ ರಾಶಿಯಾಗಿ ಬಿದ್ದಿರುವುದಿಲ್ಲ. ಅವು ನಾವು ನಮ್ಮ ಪಂಚೇಂದ್ರಿಯಗಳ ಮೂಲಕ ಕಾಣುತ್ತೇವೆ, ಕೇಳುತ್ತೇವೆ, ಅನುಭವಿಸುತ್ತೇವೆ. ಪಂಚಭೂತಗಳು ಪ್ರಕೃತಿಯಲ್ಲಿವೆ.
ಇವನ್ನು ನಾವು ಪಂಚೇಂದ್ರಿಯಗಳ ಮೂಲಕ ಅನುಭವಿಸುತ್ತೇವೆ. ಕಣ್ಣು, ಕಿವಿ, ಮೂಗು, ನಾಲಿಗೆ ಮತ್ತು ಚರ್ಮ. ಪಂಚಭೂತಗಳು ಪಂಚೇಂದ್ರಿಯಗಳೊಡನೆ ಮಿಳಿತವಾದಾಗ ನಮಗೆ ಅನುಭವವಾಗುತ್ತದೆ. ಒಂದು ವೇಳೆ ಸುಖವಾಗಲಿ ದುಃಖವಾಗಲಿ ದೀರ್ಘಕಾಲ ಉಳಿದರೆ ನಾವೇ ಅದಕ್ಕೆ ಹೊಂದಿಕೊಂಡು ಹೋಗುತ್ತೇವೆ. ಜೀವನವೆಂದರೆ ಸುಖ ದುಃಖಗಳ ಸಮ್ಮಿಶ್ರಣವೇ ಆಗಿದೆ. ಎಷ್ಟೋ ಕಷ್ಟಗಳು ಬರುತ್ತವೆ, ಅದಕ್ಕಾಗಿ ಕಣ್ಣೀರ್ಗರೆಯುತ್ತೇವೆ. ಆದರೆ ಆ ಕಷ್ಟವು ಶಾಶ್ವತವಾಗಿ ಉಳಿಯುವುದಿಲ್ಲ. ಇವೆರಡೂ ಒಂದೇ ನಾಣ್ಯದ ಎರಡು ಮುಖಗಳಿದ್ದ ಹಾಗೆ. ಒಂದರ ಗರ್ಭದಲ್ಲಿ ಮತ್ತೊಂದು ಅಡಗಿರುತ್ತದೆ. ಇದನ್ನು ಯಾರು ಅರ್ಥ ಮಾಡಿಕೊಳ್ಳುತ್ತಾರೋ ಅಂತಹವರು ಅಸ್ತಿತ್ವದಲ್ಲಿರುವ ಆಕರ್ಷಕ ವಿಷಯ ವಸ್ತುಗಳಿಂದ ವಿಚಲಿತರಾಗುವುದಿಲ್ಲ. ಐಶ್ವರ್ಯ ಬರಲಿ, ಇರುವುದೆಲ್ಲ ಕಳೆದು ಹೋಗಲಿ, ಅವರು ಚಿಂತಿಸುವುದಿಲ್ಲ. ಆ ಸ್ಥಿತ ಪ್ರಜ್ಞತೆ ಇರಬೇಕು. ಜಗತ್ತಿನಲ್ಲಿರುವ ಎಲ್ಲ ಘಟನೆ ಅನುಭವಗಳಿಗೂ ಆದಿ ಇರುವಂತೆ ಅಂತ್ಯವೂ ಇರುತ್ತದೆ. ಸತ್ಯಾಂಶ ತಿಳಿದ ವ್ಯಕ್ತಿಯು ಸೋಲು, ಗೆಲುವು, ನೋವು, ನಲಿವುಗಳನ್ನು ಸಮಾನವಾಗಿ ಸ್ವೀಕರಿಸುತ್ತಾನೆ. ಇವೆಲ್ಲವೂ ಬಂದು ಹೋಗುವು. ಜ್ಞಾನಿಗಳು ಇವಾವಕ್ಕೂ ಅಂಟಿಕೊಳ್ಳದೆ ಆನಂದದಿಂದ ಜೀವನ ಸಾಗಿಸುತ್ತಾರೆ. ಶ್ರೀಕೃಷ್ಣನು ಹಲವಾರು ದೃಷ್ಟಾಂತಗಳ ಮೂಲಕ ಅರ್ಜುನನಿಗೆ ಸುಖ ದುಃಖಗಳು, ನೋವು ನಲಿವುಗಳು ಅನಿತ್ಯ, ಒಬ್ಬರಿಗೆ ಆನಂದ ಮತ್ತೊಬ್ಬರಿಗೆ ದುಃಖ, ಹೀಗೆ ಬದುಕು ಎಂದು ವಿಸ್ತಾರವಾಗಿ ತಿಳಿಸುತ್ತಾನೆ.